ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸಾರಿ, ಬೆಳಗ್ಗೆ ಅಲ್ಲ, ನಿನ್ನೆ ಸಾಯಂಕಾಲ. ನನಗೆ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ಮಾಡೋಕ್ಕಾಗಲಿಲ್ಲ. Because ನಿನ್ನೆ ವಿಡಿಯೋದಲ್ಲೇ ಹೇಳೋದಲ್ವಾ, ನನ್ನ ಮಗನಿಗೆ ಇವಾಗ ಸ್ವಲ್ಪ ಟೆಸ್ಟ್ ಅಂದರೆ ನನಗೆ ಅದು ಒಂದು ರೀತಿ ಎಕ್ಸಾಮ್ ಇದ್ದಾಗೇ. ಯಾಕಂದರೆ ನಮಗಾದರೂ ಅವಾಗಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಅವಾಗಿನ ಕಾಲದಲ್ಲಿ ಹಾಗಿತ್ತು. ಸೊ ನಾವಾದರೂ ಅಷ್ಟು ಚೆನ್ನಾಗಿ ಓದೋಕ್ಕಾಗಲಿಲ್ಲ. ಬಟ್ ಈಗ ನಾನು ಚೆನ್ನಾಗಿ ಓದಿದ್ದೀನಿ, ನನ್ನ ಮಗನೂ ಅಷ್ಟೇ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಭಾವನೆ ನನಗೆ. ಸೊ ಯಾವುದೇ ಒಂದು ಈ ಯೂನಿಟ್ ಟೆಸ್ಟ್ ಇದ್ದರೂ ಸಹ ನಾನು ಅವನಿಗೆ ಒಂದು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಮಾಡ್ತೀವೋ ಸೊ ಅದೇ ಥರನೇ ಪ್ರಿಪೇರ್ ಮಾಡ್ತೀನಿ. ಸೊ ನೀವು ನೋಡ್ಬೋದು, ಈಗಲೂ ಅಷ್ಟೇ ಅವನಿಗೆ ಕ್ವಶನ್ ಪೇಪರ್ಸ್ ಕೊಟ್ಬಿಟ್ಟು ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಅವನಿದ್ದಾಗ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಇದು ಒಂದು ರೀತಿ ಎಲ್ರಿಗೂ ಯೂಸ್ ಆಗುವಂತಹ ವಿಡಿಯೋ ಆಗಿರತ್ತೆ. ಪ್ರತಿಯೊಬ್ಬರು ಈ ವಿಡಿಯೋನ ನೋಡಲೇಬೇಕು. ಮನುಷ್ಯನ ಜೀವನ ಎಂಥದ್ದು ಅಂತ ಅಂದರೆ ತುಂಬಾ ಒಂದು ರೀತಿ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಕೊನೆಯವರೆಗೂ ವಿಡಿಯೋ ನೋಡೋರಿಗೆ ನಿಮಗೆ ಅರ್ಥ ಆಗತ್ತೆ. ಸೊ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಸೊ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾದಂತಹ ಒಳ್ಳೊಳ್ಳೆ ಮಾಹಿತಿ ಇರುವಂತಹ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಇವತ್ತು ನೆನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನೋಡಿ, ನಾವು ಯಾಕೆ ಧ್ವನಿ ಎತ್ತಿದ್ದೀವಿ ಅನ್ನೋದು. ಈ ಜಡೆ ಜಗಳ ನಾನು ಅಂದರೆ ಜಡೆ ಜಗಳ ಜಡೆ ಜಗಳ ಅಂತ ಇದು ಎಲ್ಲರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಇದು ಹೋಗ್ತಾ ಇದೆ ಅಂತಂದರೆ, ಇಷ್ಟರ ಮಟ್ಟಿಗೂ ರೀಚ್ ಆಗ್ತಾ ಇದ್ರು ಇದು ಯಾಕೆ ಆ ವ್ಯಕ್ತಿಗೆ ರೀಚ್ ಆಗ್ತಾ ಇಲ್ಲ ಅನ್ನೋದು ನಮ್ಮ ಒಂದು ಇದು. ಸೊ ಇಷ್ಟೊತ್ತಿಗೆ ರೀಚ್ ಆಗಿದ್ರೆ they could be say sorry. ಯಾಕಂದರೆ ಸಾರಿ ಹೇಳೋದ್ರಿಂದ ಯಾರೂ ಚಿಕ್ಕವರಾಗೋದಿಲ್ಲ, ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತೀವಿ. ಸೊ ಅದ್ರ ಬಗ್ಗೆನೇ ನಾನು ಮಾತಾಡ್ತೀನಿ. ಅದ್ರ ಬಗ್ಗೆ ಮೀನ್ಸ್ ಅವ್ರ ಬಗ್ಗೆ ಅಂತೂ ಅಲ್ವೇ ಅಲ್ಲ, ಜೀವನದ ಕೆಲವೊಂದು ಕಹಿ ಸತ್ಯ ಘಟನೆಗಳನ್ನು ಇವತ್ತು ಸಾಲುಗಳನ್ನು, ಘಟನೆ ಅಂತ ಹೇಳೋಕ್ಕಾಗೋದಿಲ್ಲ, ಸಾಲುಗಳನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಯಾಕಂದರೆ ತುಂಬ ಜನ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಕ ಪುಟಾಣಿ ವಿಡಿಯೋ ಆದರೂ ಪರವಾಗಿಲ್ಲ, ಒಂದು ಸ್ಟೋರಿ ಆದರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಆ್ಯಂಡ್ ಇನ್ನು ಕೆಲವರು ಈ ರೀತಿ ಯಾವುದಾದ್ರೂ ಒಂದು ಟಾಪಿಕ್ನ ತೊಗೊಂಡು ಮಾತಾಡಿ ಅದರ ಸತ್ಯಾಂಶತೆ ಏನು ಅನ್ನೋದನ್ನು ತಿಳಿಸ್ಕೊಡಿ ಅಂತ. ಇನ್ನು ಕೆಲವರು ಇರ್ತಾರಲ್ವಾ, ಮೊಸರಲ್ಲಿ ಕಲ್ಲು ಹುಡ್ಕೋರು ಅಂತ, ಅವರು ಯಾವುದೋ ಒಂದು ಪಾಯಿಂಟಲ್ಲಿ ತಪ್ಪು ಕಂಡುಹಿಡಿಬೇಕು ಅಂತ ಹೇಳಿ ಬಂದು ಹುಡುಕಿ ಹುಡುಕಿ ಕಮೆಂಟ್ ಮಾಡೋರು ಸಹ ಇರ್ತಾರೆ. It's okay, ಅಂಥವ್ರಿಗೂ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದರೆ ಇದು ನಮ್ಮ ಮನುಷ್ಯ ಜನ್ಮ. ಸೊ ಇಲ್ಲಿ ಸುಖ, ದುಃಖ, ನೋವು, ಐಷಾರಾಮಿ ಜೀವನ ಎಲ್ಲವನ್ನ ಭಗವಂತ ನಮಗೆ ಕೊಟ್ಟೆ ಕೊಡ್ತಾನೆ. ನೀವು ಅಬ್ಸರ್ವ್ ಮಾಡಿದರೆ ಚೆನ್ನಾಗಿರುವಂತಹ ಒಂದು ಫ್ಯಾಮಿಲಿಗಳು ಸಡನ್ನಾಗಿ ಬಡತನವನ್ನು ಅನುಭವಿಸ್ತಾರೆ. ಯಾಕೆ ಗೊತ್ತಾ? ಭಗವಂತನ ಲೀಲೆ ಅವೆಲ್ಲ. ಸೊ ಭಗವಂತನ ಮುಂದೆ ನಾವೆಲ್ಲ ತೃಣಕ್ಕೆ ಸಮಾನ ಅಂತ ಹೇಳಬಹುದು. ಸೊ ಫಸ್ಟಿಗೆನೆ ಈ ಒಂದು ಏನಿದೆಯಲ್ಲ ವಿಚಾರ, ಅದನ್ನು ಮುಗಿಸ್ಬಿಡೋಣ. ನಾನೊಂದು ಮಾತನ್ನು ಹೇಳಬೇಕು ನೋಡಿ, ಮನುಷ್ಯ ಅನ್ನೋನು ತನ್ನ ತಪ್ಪನ್ನು ಒಪ್ಕೊಳ್ಳಲ್ಲ. ಯಾಕೆ ಗೊತ್ತಾ? ನಮ್ಮ ಒಳಗಡೆ ಇರುವಂತಹ ಈಗೋ, ಅಹಂ, ನಾನೇ ಎಲ್ಲ ಎಂಬ ಭಾವನೆ, ಎನ್ನ ಮೀರಿದವರಿಲ್ಲ ಹೇ ಭಗವಂತ ಅಂತ ಒಂದು ಸಾಲೆ ಇದೆ. ಸೊ ಯಾರಿಗೆಲ್ಲ ಆ ರೀತಿ ಭಾವನೆ ಇರುತ್ತೋ, ನನ್ನನ್ನು ಮೀರಿ ಪ್ರಪಂಚದಲ್ಲಿ ಏನೂ ಇಲ್ಲ, ನಾನೇ ಪ್ರಪಂಚದಲ್ಲಿ ಎಲ್ಲ ಅಂತ ಯಾರು ಇರ್ತಾರೋ ಅಂಥವರಿಗೆ ಸಾರಿ ಅಂತ ಹೇಳಕ್ಕೆ ಈಗೋ ಅನ್ನೋದು ಅಡ್ಡ ಬರುತ್ತೆ. ನಾವು ಮನುಷ್ಯರಲ್ವಾ, ತಪ್ಪು ಮಾಡೋದು ಸಹಜ. ಹಾಗಂತ ನಾನೇನು ತಪ್ಪೇ ಮಾಡಿಲ್ಲ ಅಂತಲ್ಲ, ನಾನು ತಪ್ಪು ಮಾಡ್ತೀನಿ. ತಪ್ಪು ಮಾಡಿದಾಗ ಅದನ್ನು ತಿದ್ದಿ ನಡ್ಕೊಂಡು ಮುಂದೆ ಹೋಗೋನೆ ಮನುಷ್ಯ. ಇದು ನಮ್ಮ ಮನುಷ್ಯ ಜನ್ಮ. ಈ ಜನ್ಮದಲ್ಲಿ ನಾನು ಹೋದ್ಸತಿನೇ ಹೇಳಿದ್ದೆ, ಇಲ್ಲಿ ಕಲಿಯ ಪ್ರಭಾವ ತುಂಬ ಇರುತ್ತೆ ಅಂತ ಹೇಳಿ. ಕಲಿಯುಗದಲ್ಲಿ ನೀನು ಎಷ್ಟೇ ಒಳ್ಳೆತನದಿಂದ ಇರ್ತೀನಿ ಅಂದರೂ ಹಾಳು ಮಾಡೋಕ್ಕೆ ಅಂತ ಹೇಳಿ ನಿಮ್ಮ ಸುತ್ತಮುತ್ತಲೇ ತುಂಬ ಜನ ಇರ್ತಾರೆ. ಇಂಥ ಕಲಿಯುಗದಲ್ಲಿ ಮನುಜ ಮಾನವ ತಪ್ಪು ಮಾಡೋದು ತುಂಬಾ ಸಹಜ. ಸಹಜ ಅಂತ ಹೇಳಿ ಅದನ್ನು ರೂಢಿ ಮಾಡ್ಕೊಳ್ಳೋದು ಅಷ್ಟೇ ದೊಡ್ಡ ಪಾಪ. ಯಾಕಂದರೆ ಇಲ್ಲಿ ನಾವು ಮಾಡುವಂತಹ ತಪ್ಪುಗಳನ್ನು ಮೇಲೆ ಅದಕ್ಕೆ ಉತ್ತರ ತೆರಲೇಬೇಕು. ಇಲ್ಲಾದರೂ ಬಚಾವಾಗಿ ಹೋಗ್ಬಿಡ್ತೀವಿ, ಆದರೆ ಮೇಲ್ಗಡೆ ಭಗವಂತ ಅಂತ ಒಬ್ರು ಇದ್ದೇ ಇರ್ತಾರೆ. ನಿಮ್ಮ ಪಾಪ ಪುಣ್ಯ ಎಲ್ಲ ಲೆಕ್ಕ ಹಾಕಿ ಅದಕ್ಕೆ ಒಂದು ರಿಸಲ್ಟ್ ಅಂತ ಕೊಡ್ತಾರಲ್ಲ, ಅಲ್ಲಿ ನಾವು ತಲೆ ಬಾಗಲೇಬೇಕು. ಎಂಥ ದೊಡ್ಡವರಾದ್ರೂ ತಲೆ ಬಾಗಬೇಕು. ಸೊ ಈ ಒಂದು ವಿಚಾರದಲ್ಲಿ ನಾ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಆ ಈಗೋ ಎಲ್ಲ ಇಟ್ಕೊಂಡು ನಾವು ಹೇಳೋದೇ ಇಲ್ಲ ಅಂತ ಏನು ಹೇಳ್ತಾ ಇದ್ದಾರೋ ಅಂಥವ್ರಿಗೆ ಈ ಮಾತು. ಹೌದು, ನಾನು ತಪ್ಪು ಮಾಡಿದ್ದೀನಿ. So what's wrong with, I will ask sorry. ಚಿಕ್ಕ ಯೂಟ್ಯೂಬರ್ಸ್ಗೆಲ್ಲ ಒಂದು ಸಾರಿ, ಆ್ಯಂಡ್ ಅವ್ರಿಗೆ ಬೈದಿರೋದಕ್ಕೆ ಒಂದು ಪುಟಾಣಿಯಾಗಿ I am really sorry, ಮಾಡಬಾರ್ದಾಗಿತ್ತು, ಆಗಿದೆ, ನೆಕ್ಸ್ಟ್ ಟೈಮ್ ಈ ರೀತಿ ಆಗದಿರೋ ಥರ ನೋಡ್ಕೋತೀನಿ ಅಂತ ಹೇಳಿಬಿಟ್ಟಿದ್ರೆ ಇಷ್ಟೊತ್ತಿಗೆ ಈ ಮ್ಯಾಟ್ರ್ ಇಷ್ಟು ಬೆಳೀತಾ ಇರಲಿಲ್ಲ. ಮೇ ಬಿ ಇದರಿಂದ ಅವ್ರಿಗೂ ಏನಾದರೂ ವರ್ತಿದೆಯೇನೋ ಗೊತ್ತಿಲ್ಲ. ಬಟ್ ನಿನ್ನೆಯ ಒಂದು ವಿಡಿಯೋಗೆ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ಆ್ಯಕ್ಚುಲಿ ಇದನ್ನು ನಿಲ್ಲಿಸಬೇಕು ಅಂತ ಅಂದ್ಕೊಂಡವರು ಸಹ ಮತ್ತೆ ವಿಡಿಯೋನ ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ? ನೀವು ಮಾಡ್ತಾ ಇರೋ ಕಮೆಂಟ್ಗಳಿಂದ ಬಂದು ವ್ಯೂಸ್ಗೋಸ್ಕರ ನೀವು ಈ ಥರ ಮಾಡ್ತಾ ಇದ್ದೀರಾ, ಯಾವುದು ನ್ಯಾಯ ಯಾವುದು ಏನೂ ಇಲ್ಲ, ಸುಮ್ಮನೆ ಬಿಲ್ಡಪ್ ತೊಗೋತೀರಾ, ಈ ರೀತಿಯಾಗೆಲ್ಲ ಮಾತಾಡ್ತಾ ಇದ್ದೀರಲ್ವಾ?
ನಾನು ಇವ್ರನ್ನ ಚೇಳ ಅಂದರೂ ಪಾಪ ಬೇಜಾರಾಗತ್ತೆ. ಅವರನ್ನು ಇಷ್ಟಪಡೋರು ನೀವಿಲ್ಲಿ ಬಂದು ಹೀಗೆಲ್ಲ ಕಮೆಂಟ್ ಮಾಡ್ತೀರಾ ಅಲ್ವಾ, ಅವರು ಮಾಡಿದ್ದು ಸರಿನಾ? ನಾ ಇಷ್ಟೇ ಕೇಳ್ತೀನಿ, ಆ ವ್ಯಕ್ತಿ ಮಾಡಿರುವಂಥದ್ದು ಸರಿನಾ? ಸರಿ ಅಂದರೆ ನೀವು ಹೋಗಿ ಅಕ್ಕ ನೀವು ಮಾಡಿದ್ದೇ ಕರೆಕ್ಟು, ನೀವು ಸಾರಿ ಕೇಳಬೇಕಾಗಿಲ್ಲ ಅಂತ ಹೇಳಿ ನೀವು ಹೋಗಿ ಅಲ್ಲಿ ಕಮೆಂಟ್ ಹಾಕಿ. ಯಾಕೆ ಗೊತ್ತಾ, ಇವರು ಫಾಲೋವರ್ಸ್ ಎಲ್ಲ ನನಗೆ ಬಂದು ಕಮೆಂಟ್ ಹಾಕ್ತಾ ಇದ್ದಾರೆ ಅಂತಂದರೆ ಮೇ ಬಿ ಅವ್ರ ಕಮೆಂಟ್ ಬಾಕ್ಸ್ ಓಪನ್ ಆಗಿಲ್ವಲ್ಲ, ಅದಕ್ಕೆ ನನಗೆ ಬಂದು ಹಾಕ್ತಾ ಇದ್ದಾರೆ. ಯಾಕಂದರೆ ಇನ್ನೂ ಇದ್ರ ಮಧ್ಯೆ ಮಜಾ ತಗೊಳ್ಳೋಣ, ವಿಡಿಯೋ ಮಾಡ್ತಾರೆ, ನೀವು ಕಮೆಂಟ್ ಮಾಡೋದು ನಾವು ವಿಡಿಯೋ ಮಾಡೋದು, ನೀವು ಕಮೆಂಟ್ ಮಾಡೋದು ಏನು ಚೆನ್ನಾಗಿರುತ್ತೆ ಹೇಳಿ. ಇವಾಗ ತುಂಬ ಜನ ನನಗೆ ಹೇಳ್ತಾ ಇರೋದು ಏನಂತಂದರೆ, ಮೇಡಮ್ ಸಾಕು ಬಿಟ್ಬಿಡಿ, ಬೇಡ ಬಿಟ್ಬಿಡಿ ಅಂತ. ಸರಿ ಬಿಟ್ಬಿಡ್ತೀವಿ, ಅವ್ರು ಕ್ಷಮೆ ಕೇಳಬೇಕಲ್ವಾ ಫಸ್ಟ್ ಆಫ್ ಆಲು. ಕ್ಷಮೆ ಕೇಳದೆ ಹೇಗೆ ನಾವು ಬಿಡೋಕ್ಕಾಗತ್ತೆ ಹೇಳಿ? ನಿನ್ನೆ ಒಂದು ವಿಡಿಯೋ ನಾನು ಹಾಕಿದ್ನಲ್ಲ, ಆ್ಯಕ್ಚುಲಿ ಅದು ಮಾತಾಡಿರೋದೇ ಬೇರೆದ್ರ ಬಗ್ಗೆ. ಅದರಲ್ಲೂ ಬಂದು ಇವರ ಒಂದು ಇಷ್ಟಪಡೋರು ಅವ್ರು ಬಂದು ಅಲ್ಲೂ ಕಮೆಂಟ್ ಮಾಡ್ತಾರೆ ಅಂತೂ ಹೇಗೆ ಅನಿಸ್ಬಿಟ್ಟಿದೆ ಅಂತಂದರೆ, ಇವಾಗ ನಾನು ಏನೇ ಒಂದು ವಿಡಿಯೋ ಹಾಕಿದ್ರು ಅವರನ್ನು ಇಷ್ಟಪಡೋರು ಇಲ್ಲಿ ಬಂದು ಒಂದು ಬ್ಯಾಡ್ ಕಮೆಂಟು ಅಥವಾ ಏನೋ ಒಂದು ಕಮೆಂಟ್ ಮಾಡಿ ಹೋಗಬೇಕು. ಸೊ ಆ ರೀತಿ ಅವರು ಡಿಸೈಡ್ ಆಗಿಬಿಟ್ಟಿದ್ದಾರೆ. ಸೊ ಈಗ ನಾನು ಈ ವಿಡಿಯೋಗೂ ನಾನು ಏನೂ ಹೇಳಿಲ್ಲ, ಮನುಷ್ಯನ ಒಂದು ಸಾರ್ಥಕತೆ ಹೇಗಿರಬೇಕು ಅನ್ನೋದನ್ನ ಹೇಳಿದ್ದೀನಿ. ಮನುಷ್ಯ ಜನ್ಮ ಎಂಥದ್ದು, ನಾವು ಹೌದು ಮನುಷ್ಯರಂದ್ಮೇಲೆ ತಪ್ಪು ಮಾಡ್ತೀವಿ, ಯಾಕಂದರೆ ಇದು ಕಲಿಯುಗ, ಇದ್ರ ಬಗ್ಗೆನೇ ಹೇಳಿದ್ದೀನಿ. ಸಾರಿ ಕೇಳಿ ಅಂತಲೂ ಹೇಳಿದ್ದೀನಿ. ಇದನ್ನೇ ಮತ್ತೊಂದು ರೀತಿ ಪೋಟ್ರೆ ಮಾಡಿ ಅಲ್ಲಿ ಬಂದು ಕಮೆಂಟ್ಗಳನ್ನು ಮಾಡ್ತಾರೆ ಗೊತ್ತಾ, ಇವ್ರಿಗೆ ಮಾಡೋಕ್ಕೆ ಕೆಲಸ ಎಲ್ಲ ವ್ಯೂಸ್ಗೋಸ್ಕರ ಮಾಡ್ತಾರೆ. ವ್ಯೂಸ್ಗೋಸ್ಕರ ಮಾಡೋ ಹಾಗಿದ್ದಿದ್ರೆ ಇನ್ನು ಎಂತೆಂಥ ಕೆಲಸಗಳನ್ನು ಮಾಡಬಹುದು, ಆಯಿತಾ? ನಮಗೆ ಆ ಥರ ಎಲ್ಲ ವ್ಯೂಸ್ ತೊಗೊಳಕ್ಕೆ ನಿಜ ಇಷ್ಟ ಇಲ್ಲದೆ ಇರೋದಕ್ಕೇ ಇಷ್ಟು ಸಭ್ಯವಾಗಿ ಕೂತು ವಿಡಿಯೋಗಳನ್ನು ಮಾಡಿ ನಿಮಗೆ ಮನದಟ್ಟನ್ನು ಮಾಡಿಸ್ತಾ ಇದ್ದೀವಿ. ನೀವು ಇಷ್ಟಪಡುವಂತಹ ಜನಗಳು ಹೇಗಿದ್ದಾರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟಪಡ್ತಾ ಇದ್ದೀರಾ ಅಂದಮೇಲೆ ನೀವೇ ಅವರಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ. ಇದರಲ್ಲಿ ಏನು ತಪ್ಪು ಕಾಣಿಸ್ತಾ ಇದೆ ಅವರಿಗೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದಕ್ಕಿಂತ ಜಾಸ್ತಿ ನಾವು ಏನಾದರೂ ಅವ್ರ ಬಗ್ಗೆ ಮಾತಾಡಿದ್ರೆ ಮತ್ತೆ ಬಂದು ಕಮೆಂಟ್ಗಳನ್ನು ಹಾಕ್ತಾರೆ. ಇದ್ರ ಬಗ್ಗೆ ನನಗೆ ಅವರ ಅನುಯಾಯಿಗಳು, ಅವರನ್ನು ಫಾಲೋ ಮಾಡೋರು, ಅವರನ್ನು ಜೀವನದಲ್ಲಿ ಅಳವಡಿಸ್ಕೊತಾ ಇರೋರಿಗೆ ಅವ್ರ ಕಮೆಂಟ್ ಬಾಕ್ಸಲ್ಲಿ ನೋಡಿದರೆ ಗೊತ್ತಾಗತ್ತೆ ಎಂತೆಂಥ ಒಳ್ಳೊಳ್ಳೆ ಕಮೆಂಟ್ಗಳಿದ್ದಾವೆ ಅಂತ ಹೇಳಿ. ನಿಜ ನೀವು ನಂಬೋದಿಲ್ಲ, ನನಗೂ ಕೆಲವೊಂದು ಕಮೆಂಟ್ಗಳು ಕೆಲವೊಬ್ಬರನ್ನ ಹೀಯಾಳಿಸುವಂತೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಬರೆದಿದ್ದೀರಾ. ಸೊ ಅಂಥದನ್ನು ನಾನೇ ರಿಮೂವ್ ಮಾಡಿದ್ದೀನಿ, ಅವರು ನಮ್ಮ ಸಬ್ಸ್ಕ್ರೈಬರ್ ಆದರೂ ಸಹ. ಯಾಕೆ ಗೊತ್ತಾ, ಕಮೆಂಟ್ ಬಾಕ್ಸ್ ಯಾರಾದರೂ ಓಪನ್ ಮಾಡಿದಾಗ ನೋಡಿದಾಗ ಒಂದು ರೀತಿ ಅವರು ಓಕೆ ಅಂತ ಅನ್ನಿಸ್ಬೇಕು. ಅದು ಬಿಟ್ಟು ನಾವು ಒಂದು ಪ್ರೇರೇಪಣೆ ಆಗೋಣ ಇವ್ರಿಗೆ ಕಮೆಂಟ್ ಮಾಡೋಕ್ಕೆ ಅನ್ನೋ ಥರ ನಿಜವಾಗ್ಲೂ ಆಗಬಾರ್ದು. ಸೊ ಎಷ್ಟೋ ಮೆಸೇಜ್ಗಳು ನನಗೂ ಬಂದಿದೆ. ಕೆಲವೊಬ್ಬರನ್ನ ಅಂತೂ ಕಾಯ್ತಾ ಇರ್ತಾರೆ ನಾನು ಏನೋ ಒಂದು ವಿಡಿಯೋ ಹಾಕಲಿ ಅಂತ. ಹಾಕಿದ ತಕ್ಷಣ 2 ಸೆಕೆಂಡು, ಎಷ್ಟು ಫ್ರೀ ಇರ್ತಾರೋ ನಂಗೆ ಗೊತ್ತಿಲ್ಲ, 2 ಸೆಕೆಂಡ್ಗೆ ಟಕ್ ಅಂತ ಬಂದು ಕಮೆಂಟ್ ಹಾಕ್ತಾರೆ. ನಾನು ಅಂಥವ್ರನ್ನೆಲ್ಲ ಚಾನಲಿಂದಾನೇ ಹೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಆ ಥರ ಕಮೆಂಟ್ಗಳು ಬರ್ತಾ ಇದ್ದರೆ ನನ್ನ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಸತ್ಯದ ಪರ ನಿಂತಿದ್ದೀವಿ. ಸತ್ಯಕ್ಕೆ ಹೋರಾಡಿದಾಗ ಸ್ವಲ್ಪ ಕಷ್ಟಗಳು ಜಾಸ್ತಿನೇ ಇರುತ್ತೆ. ಯಾಕಂದರೆ ಸತ್ಯ ಅಂಥದ್ದೇ. ನಿಜ ಏನಂತೀವಲ್ಲ, ಅದೊಂಥರ ಬಿಸಿ ತುಪ್ಪ ಇದ್ದಾಗೆ. ಬಾಯಲ್ಲಿ ಇಟ್ಕೊಂಡ್ರೆ ಆ ಕಡೆ ಉಗಿಯೋಕ್ಕೂ ಆಗಲ್ಲ, ಈ ಕಡೆ ನುಂಗಕ್ಕೂ ಆಗಲ್ಲ. ಆ ಪರಿಸ್ಥಿತಿಯಲ್ಲಿ ಈಗ ಸತ್ಯ ಸಿಕ್ಕಾಕೊಂಡಿದೆ. ಸತ್ಯಕ್ಕೆ ಜಯ ಸಿಗಬೇಕು ಅಂದರೆ ಒಂದು ಸಾರಿ, ಅಪಾಲಜಿ ಇಷ್ಟೇ. ಇಲ್ಲಾಂದರೆ ಅವರು ಯಾರು ಕಸ್ಟಮರು ಅವರು ಪಾಪ ಇನ್ನೂ ಪೀಕ್ ಲೆವೆಲ್ಗೆ ಹೋಗೋರು ರೆಡಿ ಇದ್ದಾರೆ. ಅವ್ರಿಗಿಷ್ಟ ಇದ್ದರೆ ಇದನ್ನು ಮುಂದುವರಿಸಲಿ, ಸ್ಟೇಜು, ಕೋರ್ಟು ಕೇಸ್ ಇವೆಲ್ಲ ಓಡಾಡಲಿ. ಆದರೆ ಚಿಕ್ಕ ಯೂಟ್ಯೂಬರ್ ಸುದ್ದಿಗೆ ಮಾತ್ರ ಬಂದರೆ ನಾವು ಬಿಡೋ ಮಾತೇ ಇಲ್ಲ. ನನ್ನ ರೀತಿ ಇನ್ನೂ ಎಷ್ಟೋ ಜನ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳೆಲ್ಲ ವಿಡಿಯೋ ಮಾಡಿದ್ದಾರೆ. ಸೊ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಅವ್ರಿಗೂ ಆ ಮಾತು ಎಷ್ಟು ಹರ್ಟ್ ಆಗಿದೆ ಅಂತ. ಮಾಡೋಕ್ಕೆ ಕೆಲಸ ಎಲ್ಲ ಯಾರೂ ವಿಡಿಯೋಗಳನ್ನು ಮಾಡೋದಿಲ್ಲ, ಓಕೆನಾ? ಒಬ್ಬರು ಗೃಹಿಣಿಯಾಗಿ ಮನೆಯ ಕೆಲಸಗಳನ್ನು ನಿಭಾಯಿಸ್ಕೊಂಡು ಅದರಲ್ಲೂ ಫ್ರೀ ಟೈಮಲ್ಲಿ ಒಂದೊಳ್ಳೆ ಮಾಹಿತಿ ಕೊಡಬೇಕಂತ ನಾವು ಅದ್ರ ಹಿಂದೆಗಡೆ ತುಂಬ ಕೆಲಸ ಮಾಡ್ತೀವಿ. ಏನನ್ನು ಮಾತಾಡಬೇಕು, ಏನನ್ನು ಮಾತಾಡಬಾರ್ದು ಅನ್ನೋದನ್ನು. ಅದೆಲ್ಲ ಕೆಲಸ ಮಾಡೋದಂದರೆ ಸುಮ್ಮನೆ ಅಲ್ಲ. ಆಮೇಲೆ ಇದನ್ನು ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಒಳ್ಳೆ ಟೈಟಲ್ ಹಾಕಬೇಕು, ಒಳ್ಳೆ ತಮ್ನೇಲ್ ಹಾಕಬೇಕು, ಇವೆಲ್ಲ ಮಾತಾಡ್ತಾರಲ್ಲ, ಅಷ್ಟು ಸುಲಭ ಅಲ್ಲ. ಯೂಟ್ಯೂಬರ್ಸ್ ಅಂದರೆ ನಿಜವಾಗ್ಲೂ ಅಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಯಾಕೆ ಇವರು ಅಷ್ಟು ಈಸಿಯಾಗಿ ಯೂಟ್ಯೂಬರ್ಸ್ ಏನಪ್ಪ ಏನಂತ ಗನಂದಾರಿ ಕೆಲಸ ಮಾಡ್ತೀರಾ ಹೀಗೆಲ್ಲ ಮಾತಾಡ್ತಾರೆ. ನಿಜವಾಗ್ಲೂ ಒಂದು ರೀತಿ ತುಂಬ ಬೇಜಾರಾಗತ್ತೆ. ಯಾರೊಬ್ಬರು ಸಹ ಆ ಹೆಣ್ಮಗಳು ಅಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದಾಳಲ್ಲ, ಅವಳಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಜನ ಹಿಂದೆ ಮುಂದೆ ನೋಡ್ತಾರೆ ನ್ಯಾಯದ ಪರವಾಗಿ ನಿಂತ್ಕೊಳ್ಳೋಕ್ಕೆ. ಅಂಥದ್ದು ಯಾರೋ ಒಬ್ಬರು ನ್ಯಾಯದ ಪರವಾಗಿ ನಿಂತಿದ್ದಾರೆ ಅಂತ ಅಂದಾಗ ಅವರಿಗೂ ಸಪೋರ್ಟ್ ಮಾಡಲ್ಲ ಅಂತ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ ನಾವು ಹೇಳಿ? ನಮ್ಮ ಪ್ರಪಂಚನ ಇಷ್ಟು ಅಂತ ಹೇಳಿ ಇನ್ನು ನಾವು ನಮ್ಮ ಪಾಡಿಗೆ ನಾವು ಕೆಲಸಗಳನ್ನು ಮಾಡ್ಕೋತಾ ಹೋಗಬೇಕಾಗತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಸೊ ಬಟ್ ಇದು ಸಾರಿ ಕೇಳೋವರೆಗೂ ನಿಲ್ಲುವಂತಹ ಒಂದು ಪ್ರಮೇಯ ಅಂತೂ ಇಲ್ಲವೇ ಇಲ್ಲ. ಸೊ ತುಂಬ ಜನ ಕಮೆಂಟ್ಗಳನ್ನು ಮಾಡಿದ್ದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಇವರನ್ನು ಫಾಲೋ ಮಾಡೋರು, ಇವರ ಅನುಯಾಯಿಗಳು ಇಲ್ಲಿ ಬಂದರು ಕಮೆಂಟ್ ಮಾಡಿದ್ರೆ ಇನ್ನು ಕುತ್ಕೊಂಡು ಅಳಬೇಕಷ್ಟೇ ನಾನು. ಯಪ್ಪ ಎಂಥ ಕೆಲಸ ಮಾಡಿಬಿಟ್ಟೆ ನಾನು ಅಂತ ಇನ್ನು ಅಳೋದೊಂದೇ ಬಾಕಿ ನನಗೆ. ಇವತ್ತು ಈ ವಿಡಿಯೋ ಹಾಕಿದ್ರು ಅಷ್ಟೇ, ಇದರಲ್ಲೂ ಬಂದು ಕಮೆಂಟ್ ಹಾಕ್ತಾರೆ. ಯಾಕಂದರೆ ಮಾತಾಡೋದು ಅಂತ ಅಂದರೆ ಅಷ್ಟು ಸುಲಭ ಅಲ್ಲ. ಮಾತಾಡಿದ್ರೂ ನಾವೇನು ಮಾತಾಡ್ತಾ ಇದ್ದೀವಿ, ಜನನ ಇಷ್ಟೊತ್ತು ಒಂದು ಎಂಗೇಜಿಂಗ್ ಆಗಿ ಇಟ್ಕೋಬೇಕು, ನಿಮಗೆ ಪ್ರತಿಯೊಂದು ಮಾತು ನಾ ಹೇಳ್ತಾ ಇರೋದು ಅಷ್ಟು ಇಂಟ್ರೆಸ್ಟಿಂಗ್ ಆಗಬೇಕು ಅಂತಂದರೆ ಸುಮ್ಮನೆ ಯಾವುದೂ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೂ ತುಂಬ ಶ್ರಮ ಇದೆ. ಅದು ಆ ಶ್ರಮವನ್ನು ನೀವು ಅರ್ಥ ಮಾಡ್ಕೋಬೇಕು. ಸೊ ಇದಕ್ಕಿಂತ ಹೆಚ್ಚು ಏನು ಹೇಳೋಕ್ಕಾಗೋದಿಲ್ಲ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ಕೋತಾ ಇರಿ. So thank you so much for watching friends. Lots of love. Bye bye.